Hello, welcome back to my new vlog guys. ತುಂಬ ಜನ ವೆಯ್ಟ್ ಮಾಡ್ತಿದ್ದಂಥ ವ್ಲಾಗ್. ಗೊಂಬೆದು 6 ತಿಂಗಳು photoshoot ಮಾಡಿಲ್ವಾ, 6 monthsದು photoshoot ಮಾಡಿಲ್ವಾ ಅಂತ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರಿ. ಸೊ ಎಸ್, Finally ಇವತ್ತು ಆ ಡೇ. ಅವಳದು 17thಗೆ 6 ತಿಂಗಳು ತುಂಬಿ 7 ತಿಂಗಳು ಬೀಳ್ತು. ಆದರೆ ನಾವು ಇನ್ನೂ ಮಾಡಿಲ್ಲ. ಹಾಫ್ ಇಯರ್ ಬರ್ಡೇನ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಸೆಲೆಬ್ರೇಷನ್ ಹಾಲ್ಗೆ ಹೋಗ್ತಾ ಇದ್ವಿ, ಅಲ್ಲಿ ಸೆಲೆಬ್ರೇಷನ್ ಮಾಡೋಣ ಅಂದ್ಬಿಟ್ಟು. ಆ್ಯಂಡ್ ಅಣ್ಣಂದು ಕೂಡ ಬರ್ಡೇ ಇತ್ತು, ಪವಿತ್ರ ಮಾತಾಡಲ್ಲ, ಅವ್ರ ಹಸ್ಬೆಂಡ್ದು ಬರ್ಡೇ ಇತ್ತು. ಅವ್ರದ್ದು ಗೊಂಬೆ ಬರ್ಡೇ ದಿನನೇ ಇದ್ದಿದ್ದು, ಬಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಇಬ್ರದ್ದು ಒಟ್ಟಿಗೆ ಮಾಡೋಣ ಸೆಲೆಬ್ರೇಷನ್ ಹಾಲಲ್ಲಿ ಅಂದ್ಬಿಟ್ಟು ಬೇರೆ ಬೇರೆ ಕೇಕ್ನ ಆರ್ಡರ್ ಕೊಟ್ಟಿದ್ದೀನಿ. ಅವಳಿಗೆ ಹಾಫ್ ಅಂದ್ಬಿಟ್ಟು ಒಂದು ಕೇಕ್ ಆರ್ಡರ್ ಕೊಟ್ಟಿದ್ದೀನಿ. ಅಣ್ಣಂಗೆ ಚಾಕ್ಲೇಟ್ ಕೇಕ್ ಅಂದರೆ ತುಂಬ ಇಷ್ಟ ಆಗುತ್ತಂತೆ. ಸೊ ಅವ್ರಿಗೆ ಅದನ್ನು ಆರ್ಡರ್ ಕೊಟ್ಟಿದ್ದೀನಿ. ಇವಾಗ ಅವರು ರೆಡಿಯಾಗಿದ್ದಾರೆ. ಸೊ ಅವ್ರನ್ನ ಪಿಕ್ ಮಾಡಿಕೊಂಡು ಸೆಲೆಬ್ರೇಷನ್ ಹಾಲ್ಗೆ ಹೋಗಿ ಆ್ಯಂಡ್ ಅಲ್ಲಿಂದ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಮನೇಲಿ ಅವ್ರಿಗೋಸ್ಕರ ಅವ್ರ ಫೇವ್ರೆಟ್ ಕುಕ್ಕಿಂಗ್ನ ನಾನು ಪ್ರಿಪೇರ್ ಮಾಡಿದ್ದೀನಿ. ಸೊ ಬಂದು ಅವ್ರಿಗೆ ಊಟ ಮಾಡಿಸಿ ಆಮೇಲೆ ಕಳಿಸ್ತೀವಿ. ಪ್ರಮೋದ್ ಬಾಡಿಗೆ ತುಂಬಾ ರಿಸ್ಕ್ ತೊಗೊಂಡು ಅಡುಗೆ ಎಲ್ಲ ಮಾಡಿದರು. ಸೊ ಅವ್ರಿಗೋಸ್ಕರ ನಾವು ಮಾಡಬೇಕಲ್ವ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಅಣ್ಣಂಗೆ ಗೊತ್ತಿಲ್ಲ ಈ ವಿಷಯ, ಸೆಲೆಬ್ರೇಷನ್ ಅಲ್ಲಿಗೆ ಹೋಗ್ತಿದ್ದೀವಿ ಅಂತ. ಬೇಗ ಬರೋಕ್ಕೆ ಹೇಳಿದರು ಅಮ್ಮ ಡ್ಯೂಟಿಯಿಂದ. ಅಣ್ಣ ಬಂದಿದ್ದಾರೆ. ಇವಾಗ ಹೋಗ್ತಾ ಕರ್ಕೊಂಡು ಹೋಗಿ ಆಮೇಲೆ ಮನೆಗೆ ಬಂದು ಊಟ ಮಾಡಿಸಿ ಕಳಿಸೋಣ. ಆ್ಯಂಡ್ ನಾಳೆ ನಾವು ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನಮ್ಮ ಮನೆ ದೇವ್ರಿಗೆ ಹರಕೆ ಇತ್ತು ನಮ್ಮದು. ಸೊ ಗೊಂಬೆ ಹುಟ್ಟಿದ ಮೇಲೆ ಹೋಗಬೇಕಿತ್ತು, ಹೋಗೋಕ್ಕಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿಗೂ ಎಲ್ಲರೂ ಬೆಳಗ್ಗೆ 5 ಓ ಕ್ಲಾಕ್ಗೆ ಹೊರಡ್ತಾ ಇದ್ದೀವಿ. ನಮ್ಮ ಮನೆ ದೇವರು, ಹೆಣ್ಣು ಮನೆ ದೇವ್ರಿಗೆ ಹೋಗಬೇಕಿತ್ತು. ನಮ್ದು ಹರಕೆ ಇದೆ, ಗೊಂಬೆದಿದೆ. ಸೊ ಎಲ್ಲ ತೀರಿಸ್ಬಿಟ್ಟು ಬರಬೇಕು. ಗೊಂಬೆ ಹೇಗೆ ಕಾಣ್ತಾ ಇದ್ದಾಳೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಅವಳಿಗೆ ಇಲ್ಲಿ ನೋಡಿ, same colour socks and hair band ಹಾಕಿದ್ದೀವಿ. ಅಪ್ಪನೂ ರೆಡಿ ಆಗಿಬಿಡುತ್ತೆ. ನಾನು ಚೈನ್ ಬೇಕು ಅಂತಿದ್ದ ಅವತ್ತಿಂದ. ಸಣ್ಣ ಹೊಸ ಶರ್ಟ್ ತಗೊಂಡಿದ್ದಾನೆ, ತೋರ್ಸಮ್ಮ ಅಂತ ಇದ್ದ. ಅಯ್ಯಯ್ಯಯ್ಯ, ಹೋಗ. ಗೊಂಬೆ ಕ್ಯೂಟಾಗಿ ಕಾಣ್ತಿದ್ದಾಳೆ. ನಂದೇ ದೃಷ್ಟಿ ಮಗಳಿಗೆ. ಅಪ್ಪ ಮಗಳು ಇಬ್ಬರು ಒಂದೇ ಮ್ಯಾಚಿಂಗ್ ಆಗ್ತಾರೆ ಗೈಸ್. ಯಾವಾಗಲೂ ನಂಗೆ ಉರ್ಸೋಕ್ಕೆ ಅರ್ಧ ಆಗ್ತಾರೆ. ಸೊ ಬನ್ನಿ ಗೈಸ್, ಸೆಲೆಬ್ರೇಷನ್ಗೆ ಹೋಗೋಣ ಕೇಕ್ ಇಸ್ಕೊಂಡು.
ಇಬ್ರು ಸೇಮ್, ನಾವಿಬ್ರು ವೈಟ್ ಸೇಮ್.
ಹೌದು ಅಪ್ಪ, ಹೊಡೋಣ. ಹೆಂಗೆ ಕಾಣ್ತಾಳೆ ಪಮ್ಮಿ? ಗೊಂಬೆ ಕ್ಯೂಟಾಗಿ ಕಾಣ್ತಾಳಲ್ಲ, ಕ್ಯೂಟಾಗಿ ಕಾಣ್ತಾಳೆ. ಅಯ್ಯಯ್ಯೋ, ಫೋಟೋ ಇದು ಒಂದು ಫೋಟೋ ತೆಗಿಯೋಕೆ ಇಟ್ಕೊಳ್ಳೋಣ. ಸಣ್ಣ ಫೋಟೋ ಎಲ್ಲ ತೆಗಿಸ್ತಾ ಇದ್ವಿ. ಬನ್ನಿ ಗೈಸ್, ಹೊರಡೋಣ. ಅವರು 5:30 ಹೇಳಿದರು. ಸೊ ಇವಾಗ ಆಲ್ರೆಡಿ 5:15 ಆಗಿದೆ. ಕರ್ಕೊಂಡು ಹೋಗೋಷ್ಟ್ರಲ್ಲಿ ಟೈಮ್ ಆಗೇ ಬಿಡುತ್ತೆ. ಬನ್ನಿ ಹೊರಡೋಣ. ಅಡುಗೆ ಎಲ್ಲ ರೆಡಿ ಇದೆ, ಅದರಿಂದ ಏನು ತೊಂದರೆ ಇಲ್ಲ. ಬನ್ನಿ.
ನೀವು ವಾಟರ್ ತೊಗೋಬೇಕಾ?
ಹಾಂ, ಫ್ಲಾಸ್ಕ್ ಎತ್ಕೊ.
ಹ್ಞೂ, ನಾನು ಜೀನ್ಸ್ ಹಾಕ್ಕೊಂಡಿದ್ದೀನಿ, ಪವಿತ್ರಮ್ಮನು ಜೀನ್ಸ್ ಹಾಕ್ಕೋತಾ ಇದ್ದಾರೆ, ಅದಕ್ಕೆ ನಾನು ಜೀನ್ಸ್ ಹಾಕಿದ್ದೀನಿ. ಜಾಸ್ತಿ ಏನು ಗ್ರ್ಯಾಂಡಾಗಿ ರೆಡಿ ಆಗಿಲ್ಲ, because ನಮಗೆ ಟೈಮ್ ಇರಲಿಲ್ಲ. ಅಡುಗೆ ಎಲ್ಲ ರೆಡಿ ಮಾಡಿ, ಸೊ ಪಾರ್ಸಲೆಲ್ಲ ಪ್ಯಾಕ್ ಮಾಡಿ ಕಳಿಸಿ ಎಲ್ಲ ಇಷ್ಟೊತ್ತಾಯಿತು. ಸೊ ಅದಕ್ಕೋಸ್ಕರ ಆ್ಯಂಡ್ ಇನ್ನೂ ಇದೆ, ಅದನ್ನು ಕಳಿಸ್ಬೇಕು. ಮನೆಗೆ ಹೊರಡೋಣ.
Hi guys.
Hi guys. Mummy, ಇಲ್ಲಿ ಇಲ್ಲಿ ಫೋಟೋ ನೋಡು ಮಗಳ, ಇಲ್ಲಿ ಮಗಳ. ಅದಕ್ಕೆ ನಾನು ಏನು ಹಾಕೋತೀನಿ ಅದನ್ನು ಕೀಳೋದೇ ಅವಳಿಗೆ.
ವಾಚ್ ನೋಡ್ತಾರೆ.
ಅಲ್ಲ ಮಗಳ, ಪಕ್ಕ ಇವತ್ತು ದೃಷ್ಟಿ ಆಗುತ್ತೆ ಅವಳಿಗೆ, ನೋಡ್ಕೊ.
ಸರಿ.
ಗೊಂಬೆಗೆ ಗೊಂಬೆ ಒಂದು ರೀಲ್ಸ್ ಮಾಡೋಣ. ನಿಮ್ಮ ಅಪ್ಪಂಗೆ ಇವತ್ತು ಕಾಟ ಕೊಟ್ಬಿಡೋಣ ರೀಲ್ಸ್ ಮಾಡಿ.
ಬೇಡ ಅನ್ನು ಮಗು.
ಗೈಸ್, ಹೊರಟ್ವಿ. ಫೋನ್ ಮಾಡ್ತೀನಿ, ಅವ್ರು ಕೆಳಗಡೆ ಬರ್ತಾರೆ. ನಮ್ಮ ಮನೆಗೂ ಅವ್ರ ಮನೆಗೂ 5 to 10 minutes ಅಷ್ಟೇ.
ಹಾಂ, ಕರೆಕ್ಟ್.
ಬನ್ನಿ ಹೊರಡೋಣ.
ಏ ನಂಗೆ ಕಣದು.
ಎಸ್ ಗೈಸ್, ಬಂದ್ವಿ ಅಮ್ಮನ ಮನೆ ಹತ್ರ. ಅಮ್ಮನ ಪಿಕ್ ಮಾಡಿಕೊಂಡು ಈಗ ಹೋಗ್ತಾ ಇದ್ದೀವಿ ಅಂದಮೇಲೆ.
ಅನ್ನಿ.
ಅರೇ, ರೆಡಿ ಇದೆಯಂತ.
ಚಾಕ್ಲೇಟ್ ಕೇಕ್ ಅಲ್ವಾ?
ನನ್ನ ಗೊಂಬೆ ನೋಡಿ ಎಲ್ಲ ಆಟ ಆಡ್ತಾ ಇರೋದು.
ಏ ಅಪ್ಪು ಅಪ್ಪು.
ಅವಳ ಜೊತೆ ರೀಲ್ಸ್ ಮಾಡಿಕೊಂಡು ಇಷ್ಟೊತ್ತವರೆಗೂ ಬಂದಿದ್ದಾಯಿತು. ನಮ್ಮ ಮನೆಯವ್ರು ಸೇಬ್ ಹಿಡಿಯೋಕ್ಕೆ, ವಿಡಿಯೋಗೆಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಸರ್ ಪಾಪ ಕೆಳಗಡೆ ಬಂದು ವೆಯ್ಟ್ ಮಾಡ್ತಾಯಿದ್ರು. ನಾನು ಹೆಂಗೆ ರೆಡಿಯಾಗೋಳೆ ನೋಡಲಿಲ್ಲ. ಇಲ್ಲಿ ಕ್ಯೂಟಾಗಿ ಕಾಣ್ತಾಳೆ. ಅಣ್ಣ ಮುಂದೆ ಇದ್ದಾರೆ, ಆಮೇಲೆ ತೋರಿಸ್ತೀನಿ. ಅಣ್ಣನ ಹೊಸ ಬಟ್ಟೆ ಹಾಕೋಬಿಟ್ಟವ್ರೆ ಗೈಸ್, ನಾವೇ ಹಳೆ ಬಟ್ಟೆ. ಇವಳು ಅಣ್ಣ ಹೊಸ ಬಟ್ಟೆ, ಅಪ್ಪನೂ ಹೊಸ ಬಟ್ಟೆ.
ನಂದು ಹೊಸ ಬಟ್ಟೆ.
ಹೌದಾ? ನೀವು?
ಯೂಸೇ ಮಾಡಿಲ್ಲ ಇದು ಸ್ಟುಡಿಯೋದಲ್ಲಿ ತಗೊಂಡಿರೋದು.
ಅಯ್ಯೋ, ನನ್ನ ಒಬ್ಳೇ ಅಂದರೆ ಒಂದ್ಸಲ ಹಾಕಿರೋದಷ್ಟೆ. ಮನೆಗೆ ನೋಡೋಣ.
ನಾನು ಹೊಸ ಬಟ್ಟೆ.
ತುಂಬ ಜನ ಕೇಳ್ತಾನೇ ಇದ್ರಿ, ಆಲ್ಮೋಸ್ಟ್ ಅದು ಒಂದು ಅವಳ ಬರ್ಡೇ ಆದಮೇಲಿಂದನೂ ಗೊಂಬೆದು 6 months birthday ಮಾಡಲ್ವಾ ಅಂತ. ಸೊ ಫೈನಲಿ ಗೊಂಬೆದು ಬರ್ಡೇ ಮಾಡ್ತಾಯಿದ್ದೀವಿ ನಾವು. 6 months ಅವಳಿಗೆ ಗ್ರ್ಯಾಂಡಾಗಿ ಮಾಡಬೇಕು, ಹೊರಗಡೆ ಹೋಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ನಾವು ಫೈನಲಿ ಒಂದು ವೀಕ್ ತಳ್ಳಿಬಿಟ್ಟು ಆಮೇಲೆ ಮಾಡ್ತಾಯಿದ್ವಿ. ಮತ್ತು ನಮಗೊಂದು ಸ್ವಲ್ಪ ಹುಷಾರಿರ್ಲಿಲ್ಲ, ಅದು ಇದು ಇತ್ತು. ಮತ್ತು ಅಣ್ಣನ ಬರ್ಡೇನೂ ಮಾಡೋಕ್ಕಾಗಿರಲಿಲ್ಲ. ಅವರಿಬ್ಬರದ್ದು ಒಟ್ಟಿಗೆ ಮಾಡೋಣ ಅಂದ್ಬಿಟ್ಟು ಅಣ್ಣನ ಬರ್ಡೇ ಬಂದು 15th ಇತ್ತು, ಗೊಂಬೆ ಬರ್ಡೇ ಬಂದು 17th ಇತ್ತು. ಸೊ ಅದಕ್ಕೆ ಇಬ್ಬರದ್ದು ಒಟ್ಟಿಗೆ ಮಾಡೋಣ, ಚೆನ್ನಾಗಿರುತ್ತೆ. ಮತ್ತು ತುಂಬ ಇಷ್ಟಪಡ್ತಾರೆ ಗೊಂಬೆನ, ಮಕ್ಕಳಂದ್ರೇ ಇಷ್ಟ ಅವರಿಗೆ. ಅದಕ್ಕೆ ಇಬ್ಬರದ್ದು ಒಟ್ಟಿಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಮಾಮೂಲಿ ನಾವು ರೆಗ್ಯುಲರ್ ಹೋಗ್ತೀವಲ್ಲ the avenue ಸೆಲೆಬ್ರೇಷನ್ನ, ಸೊ ನಮ್ಗೆ ಗೊತ್ತಿರೋರ್ದೇನೆ. ಸೊ ನೀವು ಸುತ್ತಮುತ್ತ ಮೈಸೂರಲ್ಲಿರೋರು ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂದರೆ ಅವೆನ್ಯೂ ಸೆಲೆಬ್ರೇಷನ್ದು ನಮ್ಗೆ ಗೊತ್ತಿರೋರ್ದೇನೆ. ಫುಲ್ ಕಡಿಮೆಗೆ ಮಾಡಿಕೊಡ್ತಾರೆ, ಫುಲ್ ಫ್ರೀಡಮ್ಮು, ಏನು ರಿಸ್ಟ್ರಿಕ್ಷನ್ ಇಲ್ಲ, ಆರಾಮಾಗಿ ಹೋಗಿ ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ ನಾನು, ಹೋಗಿ ಮೆಸೇಜ್ ಮಾಡಿ ಬುಕ್ನ ಮಾಡ್ಕೋಬೋದು. ಸೊ ಇವಾಗ ನಾವು ಮಾಡ್ತಾಯಿದ್ದೀವಲ್ಲ, ಅದು ಬಂದು 499 ರುಪೀಸ್ 1 ಅವರ್ಗಿರುತ್ತೆ. ಆರಾಮಾಗಿ ಮಾಡ್ಕೋಬೋದು, ಏನಿಲ್ಲ.
ಆ್ಯಂಡ್ ಇವಾಗ ಅಣ್ಣನ ಬರ್ಡೇದು ಕೇಕ್ ಕಟ್ ಮಾಡಿಸ್ತಾ ಇದ್ವಿ. ಅಣ್ಣಂಗೆ ಬೇರೆ ಕೇಕ್ ತಂದಿದ್ವಿ, ಗೊಂಬೆಗೆ ಬೇರೆ ಕೇಕ್ ತಂದಿದ್ವಿ. ಅಣ್ಣಂಗೆ ಬಂದು ಚಾಕ್ಲೇಟ್ ಕೇಕ್ ಅಂದರೆ ಇಷ್ಟ ಅಂತ ಅಮ್ಮ ನನಗೆ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ಚಾಕ್ಲೇಟ್ ಕೇಕ್ನೇ ಮಾಡಿಸಿದ್ದೆ. ಗೊಂಬೆಗೆ ಬಂದು ಹಾಫ್ ಇಯರ್ ಬರ್ಡೇ ಅಲ್ವಾ, ಅದಕ್ಕೆ ಹಾಫ್ ಅಂತ ಮಾಡಿಸಿದ್ದೆ. ಪಿಂಕ್ ಕಲರ್ ಎಲ್ಲಿ ಹೇಳಿದ್ವಿ ನಾವು, ಆದರೆ ಅವರು ಬ್ಲೂ ಕಲರಲ್ಲಿ ಮಾಡಿಬಿಟ್ಟಿದ್ರು. ನಾನು ನಮ್ಮ ಪಾಪು ಹುಡುಗಿ ನೀವು ಬ್ಲೂ ಮಾಡಿಬಿಟ್ಟಿದ್ದೀರಾ ಪಿಂಕ್ ಹೇಳಿದ್ರಿ ಅಂತ ಅಂದ್ವಿ. ಹೋಗಲಿ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಬಟ್ ನಾವು ಕಲರ್ನ ಹೇಳಿದ್ದೆ, ಅವರು ನೋಡಿರಲಿಲ್ಲ. ಏನು ಫೋಟೋ ಕಳಿಸಿದ್ವಿ ಜೆರಾಕ್ಸ್ ಹಾಗೆ ಮಾಡಿಬಿಟ್ಟಿದ್ರು, ಕಲರೆಲ್ಲ ಸೇರಿನೂ ಹಾಗೇ ಮಾಡಿದರು. ಆ್ಯಂಡ್ ಮನೆಯಲ್ಲಿ ನಾನು ಅಡುಗೆ ಎಲ್ಲ ಮಾಡಿಬಿಟ್ಟು ಬಂದಿದ್ದೆ. ಬಟ್ ಆಮೇಲೆ ನಾವು ಮಾತಲ್ಲಿ, ನಮ್ಮ ಖುಷಿನಲ್ಲಿ, ನಮ್ಮ ಎಂಜಾಯ್ಮೆಂಟಲ್ಲಿ ನಾವು ಮನೆಗೆ ಹೋದ್ಮೇಲೆ ವೀಡಿಯೋನೇ ಮಾಡ್ಕೊಂಡಿಲ್ಲ. ಸೊ ಅದಕ್ಕೆ ಬೇರೆ ವೀಡಿಯೋನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅಣ್ಣಂಗೆ ನಾನು ಸಾರಿ ಹೇಳ್ತಾ ಇದ್ದೆ, ನಿಮ್ಮ ಬರ್ಡೇ ಮಾಡೋಕ್ಕಾಗಲಿಲ್ಲ ಬ್ಯುಸಿ ಇರೋದ್ರಿಂದ ಮತ್ತು ಹೆಲ್ತ್ ಇಶ್ಯೂಸಿಂದ ಅಂದ್ಬಿಟ್ಟು. ಅದಕ್ಕೆ ಪರವಾಗಿಲ್ಲ ಕಣೋ ಅಂದ್ಬಿಟ್ಟು ಅವರು ಫುಲ್ ಖುಷಿಯಾಗೋದರು. ಫಸ್ಟ್ ಟೈಮು ನನಗೆ ಎಕ್ಸ್ಪೀರಿಯನ್ಸ್ ಈ ಥರ ನಾವು ಎಂಜಾಯೇ ಮಾಡಿಲ್ಲ, ಹೊರಗಡೆ ಈ ಥರ ಬಂದು ಸೆಲೆಬ್ರೇಷನ್ನೇ ಮಾಡಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಅವ್ರ ಖುಷಿ ಆಯ್ತಲ್ಲ, ಆ ಖುಷಿ ನೋಡೇ ನನಗೇನೋ ಒಂಥರ ಕಣ್ಣೀರು ಬಂದಂಗೆ ಆಗ್ತಾಯಿತ್ತು. ನಾನು ನಮ್ಮ ಫ್ಯಾಮ್ಲಿ ಹೇಗೆ ಸೇಮ್ ಅವ್ರ ಫ್ಯಾಮಿಲಿನೂ ಅದೇ ಥರ ಎಲ್ಲ ಇದ್ದು ಇಲ್ದಂಗೆ ನಾವಿದ್ದೀವಿ, ಅವರೂ ಸೇಮ್ ಹಾಗೇ ಎಲ್ಲ ಇದ್ದು ಏನು ಇಲ್ದಂಗಿದ್ದಾರೆ. ಸೊ ಇಬ್ಬರೂ ನೋಡಿದ್ರೆ ಒಂದೇ ಥರ, ಒಂದೇ ಏನಂದರೆ ಏನೂ ಚೇಂಜಸ್ಸೇ ಇಲ್ಲ ಅಪ್ಪ, ಅವ್ರ ಫ್ಯಾಮಿಲಿನೇ ನಮ್ಮ ಫ್ಯಾಮಿಲಿಲಿ ಆ ರೀತಿ ಇರೋದು ಇಬ್ಬರೂ. ಸೊ ಆ ಫ್ಯಾಮಿಲಿ ಎರಡು ಒಂದಾಗಿರೋದು ಅದರಲ್ಲಿ ಖುಷಿ ಇದೆ ನನಗೆ. ಇವಾಗ ಗೊಂಬೆದು ಸೆಲೆಬ್ರೇಷನ್ ಮಾಡೋಕ್ಕೆ ಅಂದ್ಬಿಟ್ಟು ಅಪ್ಪು ಚೈನ್ ಹಾಕೊಂಡಿದ್ನಲ್ಲ ಅದನ್ನ ಕಿತ್ತಿ ಪ್ರಮೋದವರು ಗೊಂಬೆಗೆ ಹಾಕಿದ್ದಾರೆ. ಸೆಲೆಬ್ರೇಷನ್ ಆದಮೇಲೆ ನನಗೆ ಕೊಡಬೇಕು ಅಂದ್ಬಿಟ್ಟು ಅಪ್ಪು ವಾನ್ ಮಾಡ್ತಾಯಿದ್ದ. ಕೇಕ್ ನೋಡಿ ಪಿಂಕ್ ಇದ್ದಿದ್ರೆ ಆ್ಯಕ್ಚುಲಿ ತುಂಬ ಮ್ಯಾಚ್ ಆಗ್ತಾಯಿತ್ತು. ಇದು ಪವಿತ್ರಮ್ಮ ಸ್ಟಾರ್ಟಿಂಗು ನಮ್ಮ ಮನೆಗೆ ಸ್ಯಾರಿ ತೊಗೊಳಕ್ಕೆ ಬಂದಾಗ ಗೊಂಬೆಗೆ ಗಿಫ್ಟ್ ಮಾಡಿದಂಥ ಫ್ರಾಕ್ ಇದು. ತುಂಬ ಸಾಫ್ಟ್ ಇದೆ, ಅವಳಿಗೂ ಕಂಫರ್ಟಬಲ್ ಫೀಲ್ ಇತ್ತು. ಸೊ ಅದಕ್ಕೆ ಅದನ್ನೇ ಹಾಕೋಣ ಅಂದ್ಬಿಟ್ಟು ಅದನ್ನೇ ವೇರ್ ಮಾಡಿದ್ದೀನಿ. ಇದರದ್ದು ವೀಡಿಯೋ ಯೂಟ್ಯೂಬಲ್ಲಿ ಹಾಕೋವರೆಗೂ ನಾನು ರೀಲ್ಸಲ್ಲಿ ಹಾಕಬಾರ್ದು ಅಂದ್ಬಿಟ್ಟು ಇನ್ನೂ ಹಾಕಿಲ್ಲ. ಇದಿಲ್ಲಿ ಯೂಟ್ಯೂಬಲ್ಲಿ ಪೋಸ್ಟ್ ಆದಮೇಲೆ ನೆಕ್ಸ್ಟು ರೀಲ್ಸಲ್ಲಿ ಬರುತ್ತೆ. ಗೊಂಬೆಗೆ ನಾನು ಕೇಕ್ ತಿನ್ನಿಸ್ದೆ, ತಿಂತಾಳೆ, ಎಲ್ಲ ತಿನ್ನಿಸಿದ್ರು ತಿಂತಾಳೆ. ಇವಾಗ ಆಲ್ಮೋಸ್ಟ್ ಅವಳಿಗೆ 6.5 ಮಂತ್ ಆಯಿತು, ನಿಯರ್ 7 ಮಂತ್ಸಲ್ಲಿದ್ದಾಳೆ ಅವಳು. ಇವಾಗ ನಾವು ಎಲ್ಲ ತಿನ್ಸೋಕ್ಕೆ ಟ್ರೈ ಮಾಡಬೇಕು ಅಂದ್ಬಿಟ್ಟು ಎಲ್ಲನೂ ಕೊಡ್ತಾಯಿದ್ವಿ. ಬಟ್ ಹೆಣ್ಮಕ್ಳಿಗೆ ಏನೇ ಕೊಟ್ರು ಆರಾಧನೆ ಮಾಡ್ಕೋತಾರೆ, ಏನು ಎಫೆಕ್ಟ್ ಏನಾಗಲ್ಲ. ಗಂಡು ಮಕ್ಕಳಾದರೆ ಸ್ವಲ್ಪ ಕಷ್ಟ, ಡೈಜೆಷನ್ ಮಾಡ್ಕೊಳ್ಳಲ್ಲ, ಹೊಟ್ಟೆ ನೋವು ಮಾಡ್ತಾರೆ ಹಂಗೆ ಹಿಂಗೆ ಅಂತ. ಬಟ್ ಗೊಂಬೆದ್ರಲ್ಲಿ ನಾವು ಅದೇನು ಫೇಸ್ ಮಾಡಿಲ್ಲ. ಮೇ ಬಿ ಎಲ್ಲ ದೇವರು ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಅಂತನೋ ಏನೋ ಗೊತ್ತಿಲ್ಲ, ದೇವ್ರ ಬ್ಲೆಸ್ಸಿಂಗ್ಸ್ ಅಂತಲೇ ಹೇಳ್ಬೋದು ನಮ್ಮ ಗೊಂಬೆ.
ಇವಾಗೆಲ್ಲ ಸೆಲೆಬ್ರೇಷನ್ ಎಲ್ಲ ಮುಗೀತು, ಸಿಂಪಲ್ಲಾಗಾಯಿತು, ತುಂಬ ಸೂಪರಾಗಾಯಿತು ಅಂತಲೇ ಹೇಳ್ಬೋದು. ಅವಳು ಎಂಜಾಯ್ ಮಾಡಿದ್ಲು ಗೈಸ್. ಬೇರೆ ಮಕ್ಕಳೆಲ್ಲ ಅಳ್ತಾರೆ, ಬಟ್ ಅವಳು ಹೊರಗಡೆ ಬಂದಾಗ ಎಲ್ಲೂ ಅಳಲ್ಲ, ಎಂಜಾಯ್ ಮಾಡ್ತಾಳೆ, ಖುಷಿಯಿಂದ ಇರ್ತಾಳೆ. ಅಲ್ಲಿ ಸೆಲೆಬ್ರೇಷನಲ್ಲಿ ಅವರು ಹೇಳ್ತಾಯಿದ್ರು, ಏನು ನಿಮ್ಮ ಮಗಳು ಅಳೋದೇ ಇಲ್ವಲ್ಲ, ಇಷ್ಟೊಂದು ಹ್ಯಾಪಿಯಾಗಿರ್ತಾಳಲ್ಲ ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು. ಆ್ಯಂಡ್ ನಿಮಗೂ ಬೇಕು ಅಂದರೆ ಇವ್ರ ನಂಬರ್ನ ನಾನು ಹಾಕಿರ್ತೀನಿ. ಇವ್ರದ್ದು ವಿಜಯನಗರದಲ್ಲಿರೋದು, ಸೂರ್ಯ ಬೇಕ್ರಿ ಇದೆಯಲ್ಲ ಅದರ ನಿಯರಲ್ಲೇ ಇರೋದು. ತುಂಬ ಅಫೋರ್ಡಬಲ್ ಪ್ರೈಸಲ್ಲೇ ಇವರು ಮಾಡಿಕೊಡ್ತಾ ಇದ್ದಾರೆ. ಇಷ್ಟು ಕಡಿಮೆ ನಿಮಗೆಲ್ಲೂ ಸಿಗಲ್ಲ, 499ಗೆ 1 ಅವರು. ಸೊ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ತುಂಬ ಫ್ರೆಂಡ್ಲಿಯಾಗಿರ್ತಾರೆ. ಎಂಜಾಯ್ ಮಾಡಿಕೊಂಡು ಆರಾಮಾಗಿ ಡ್ಯಾನ್ಸ್ ಎಲ್ಲ ಕುಣ್ಕೊಂಡು ಬರ್ಬೋದು. ಪ್ರೈವೇಟ್ ಥಿಯೇಟರ್ ಇದೆಯಲ್ಲ, ನಮ್ಗೆ ಯಾವ ಸಾಂಗ್ ಬೇಕು ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಫುಲ್ ಎಂಜಾಯ್ ಮಾಡ್ಬೋದು.
ಸೊ ಎಸ್ ಗೈಸ್, ಗೊಂಬೆ ಬರ್ಡೇ ವ್ಲಾಗ್ ಸ್ವಲ್ಪ ಚಿಕ್ಕದಾಯಿತು, ಇದರೆಲ್ಲ ಆ್ಯಡ್ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದನ್ನು ನಾನು ನನ್ನ ಫ್ರೆಂಡ್ ಅಂಗಡೀಲಿ ಸ್ಟಿಚ್ ಮಾಡಿಸಿದ್ದು, ರೀತು ಗೊತ್ತಿರ್ಬೋದು ನಿಮಗೆ. ಸೊ ಅವ್ರ ಇದರಲ್ಲಿ ನಾನು ಒಂದು 9 ಬ್ಲೌಸ್ನ ಕೊಟ್ಬಿಟ್ಟು ನಿಮ್ಗೆ ಇಷ್ಟ ಬಂದಂಗೆ ಸ್ಟಿಚ್ ಮಾಡಿಕೊಡಿ ರೀತು ಅವರು ಅಂತ ಹೇಳಿದೆ. ಸೊ ಅವರು ಅವ್ರ ವರ್ಕರ್ಸ್ ಕೇಳಿ ಸೊ ನನಗೆ ಈ ರೀತಿ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದನ್ನು ನಾನು ಭೀಮ್ನ ಅಮಾವಾಸ್ಯೆಯಲ್ಲಿ ವೇರ್ ಮಾಡಿದ್ದೆ. ಇದೊಂದು ಡಿಸೈನ್, ಇದು ವೇರ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಸಪ್ರೇಟ್ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ ವೇರ್ ಮಾಡಿದ್ದೀನಿ. ಇದು ಹಿಂಗೆ ಹಿಂಗೆ ಉಟ್ಕೋತಾ ಇದ್ದೀನಿ. ಗೈಸ್, ತುಂಬ ಚೆನ್ನಾಗಿ ಹೊಲಿತಾರೆ. ಸೊ ನೀವು ಏನಾದ್ರು ಸ್ಟಿಚ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ನಾನು, ಸ್ಟಿಚ್ ಮಾಡಿಸಿ. ಇದು ಹಾಕಿದ್ರೇ ಮಧುಬಾಲ ಕಟ್ಟಿಂಗ್ ಗೊತ್ತಾಗೋದಲ್ಲ. ಅಯ್ಯೋ, ಇದು ಟ್ರೆಂಡಿಂಗ್ ಇದೆಯಲ್ಲ ಮಧುಬಾಲ ಕಟ್ಟಿಂಗ್ ಅಂದ್ಬಿಟ್ಟು ಅದನ್ನು ಹೊಲ್ದಿದ್ದಾರೆ. ಎಕ್ಸ್ಟ್ರಾ ಇದು ಬಟ್ಟೆನ ಅವರೇ ತರಿಸಿ ಸೀರೆ ಮ್ಯಾಚಿಂಗಲ್ಲಿ ಹೊಲ್ದಿರುವಂಥದ್ದು. ಹಿಂದ್ಗಡೆ ನೋಡಿ ಚೆನ್ನಾಗಿ ಹೊಲ್ದಿದ್ದಾರೆ. ಇದನ್ನು ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಅದು ನೆಕ್ಸ್ಟು ವ್ಲಾಗಲ್ಲಿ ಬರುತ್ತೆ. ಟೆಂಪಲ್ಗೆ ಹೋದಾಗ ವೇರ್ ಮಾಡಿದ್ದೆ. ಇದರಲ್ಲಿ ರೀಲ್ಸ್ ಮಾಡಿ ಆಲ್ರೆಡಿ ಹಾಕಿದ್ದೀನಿ. ನನಗಂತೂ ಅವ್ರ ವರ್ಕಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗೈಸ್. ಆ್ಯಂಡ್ ಇದೊಂದು ನಾನು ಬ್ಲೌಸು ಅವ್ರ ಹತ್ರನೇ ಬ್ಲೌಸ್ ಪೀಸ್ನ ತೊಗೊಂಡು ಅವ್ರ ಹತ್ರನೇ ಸ್ಟಿಚ್ ಮಾಡಿಸಿರೋದು. ಸಕ್ಕತ್ತಾಗಿದೆ ವರ್ಕ್ ನೋಡಿ. ಈ ಪೀಸ್ಗೆ ನಾನು 1,500 ಪೇ ಮಾಡಿ ತೊಗೊಂಡಿದ್ದೆ. ಹೊಲಿಯೋಕ್ಕೆ I think ಅದೆಷ್ಟು ತೊಗೊಂಡಿದ್ದಾರೆ ಅನ್ನೋದು ಐಡಿಯಾ ಇಲ್ಲ ನನಗೆ. ಸೊ ನಾನು ಒಟ್ಟಿಗೆ ಪೇ ಮಾಡಿರೋದ್ರಿಂದ ಯಾವ್ದ್ಯಾವ್ದು ಎಷ್ಟೆಷ್ಟು ಅಂತ ನಾನು ಕೇಳೋಕ್ಕೆ ಹೋಗಿಲ್ಲ. ಸ್ಟಿಚಿಂಗ್ ಬಗ್ಗೆ ಅಂತೂ ಒಂದು ಮಾತಾಡೋಂಗಿಲ್ಲ ಅವ್ರ ಹತ್ರ, ಅಷ್ಟು ಪರ್ಫೆಕ್ಟಾಗಿ ಹೊಲ್ದಿದ್ದಾರೆ.
ಆ್ಯಂಡ್ ಇದು ನಾನು ಹೊರಗಡೆ ತರಿಸ್ಕೊಂಡಿದ್ದೆ ಬ್ಲೌಸ್ ಪೀಸು, ಅದನ್ನು ಅವ್ರ ಹತ್ರನೇ ಕೊಟ್ಟಿದ್ದೆ, ಸ್ಟಿಚ್ ಮಾಡಿಕೊಟ್ಟಿದ್ರು. ಒಂದೊಂದು ಕಡೆ ಏನು ಗೊತ್ತಾ, ಬ್ಲೌಸ್ ಪೀಸ್ನ ತೊಗೊಂಡೋದ್ರೆ ಸ್ಟಿಚ್ ಮಾಡಿಕೊಡಲ್ಲ, ಬಟ್ ಇವರಲ್ಲಿ ಆ ಥರ ಇಲ್ಲ. ನೀವು ಬ್ಲೌಸ್ ಪೀಸ್ ತೊಗೊಂಡೋಗಿ ಕೊಟ್ಟರೆ ಈ ಥರದ್ದು ಸ್ಟಿಚ್ ಮಾಡಿಕೊಡ್ತಾರೆ. ನಾನು ಗೊಂಬೆ ನಾಮಕರಣಕ್ಕೆ ಸ್ಯಾರಿ ತೊಗೋಬೇಕಲ್ಲ, ನಾನು ಪ್ಯೂರ್ ಮೈಸೂರು ಸಿಲ್ಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಯಾವ್ದಾದ್ರು ಮ್ಯಾಚ್ ಮಾಡೋಣ ಇದಕ್ಕೆ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ. ಅಷ್ಟರಲ್ಲಿ ಬೇರೆ ಪೀಸ್ ಏನಾದ್ರು ಸಿಕ್ತು ಅಂದರೆ ಹೊಲಿಸ್ಕೋತೀನಿ. ಇದು ನಾನು ನಮ್ಮ ಹತ್ರ ಸೇಲ್ ಮಾಡ್ತಿದ್ದೀನಲ್ಲ, ಸೊ ಆ ಬ್ಲೌಸ್ ಪೀಸಿಗೆ ಈ ರೀತಿ ಸ್ಟಿಚ್ ಮಾಡಿದ್ದಾರೆ. ಎಲ್ಲದಕ್ಕೂ ಕಪ್ಸ್ ಇಟ್ಟಿದ್ದಾರೆ, ಬಟ್ ನನಗೆ ಕಪ್ಸ್ ಇಟ್ಟರೆ ಚೆನ್ನಾಗಿ ಕಾಣೋದು, ಇಲ್ಲಾಂದರೆ ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು. ಇದೊಂದು ಎಲ್ಲದಕ್ಕೂ ಡಿಸೈನ್ ಚೇಂಜ್ ಇದೆ. ಈ ಡಿಸೈನ್ ಅದು ಸಕ್ಕತ್ತಾಗಿ ಬಂದಿದೆ, ಕಾಣ್ತಲ್ವಾ? ಇನ್ನೊಂದು. ಆ್ಯಂಡ್ ಇದು ನಮ್ಮ ಆ್ಯನಿವರ್ಸರಿ ಇದೆಯಲ್ಲ, ಆವಾಗ ವೇರ್ ಮಾಡೋಣ ಅಂದ್ಬಿಟ್ಟು ಇದನ್ನು ಹೊಲಿಸ್ಕೊಂಡಿರೋದು ನಾನು. ಇದಕ್ಕೆ ಎಂಬ್ರಾಯ್ಡ್ರಿ ವರ್ಕ್ ಎಂಬ್ರಾಯ್ಡ್ರಿ ಎಲ್ಲ ಮಿಷಿನ್ ವರ್ಕ್ ಮಾಡಿಸಿದ್ದೀನಿ. ಮಿಷಿನ್ ವರ್ಕ್ ಚೆನ್ನಾಗಿ ಬಂದಿದೆ. ಇನ್ನೊಂದು ಕಾಫಿ ಬ್ರೌನು, ಇದಕ್ಕೆ ಈ ರೀತಿ ಸ್ಟಿಚ್ ಮಾಡಿಸಿದ್ದೀನಿಲ್ಲ, ಮಾಡಿದ್ದಾರೆ. ದೀಪ್ಸ್ ದೀಪ್ಸ್ ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ ವರ್ಕ್ ಅವ್ರದ್ದು. ಟ್ರೈ ಮಾಡಿ ಅವ್ರ ಹತ್ರ ಹೊಲಿಸ್ಕೊಳ್ಳಿ ಗೈಸ್. ಚೈತ್ರ ಅವ್ರು ಫೋನ್ ಮಾಡ್ತಾರೆ. ಇನ್ನೊಂದು ಎಲ್ಲೋ ಮಿಸ್ಸಿಂಗ್ ಅಲ್ಲ ಬ್ಲೌಸು, ಎಲ್ಲೋ ಇಟ್ಟುಬಿಟ್ಟಿದ್ದೀನಿ. ಇಷ್ಟು ಹೊಲ್ಸಿದ್ರು, ಟೋಟಲ್ 9 ಬ್ಲೌಸ್ ಹೊಲ್ಸಿರೋದು. ಸೊ ನಿಮಗೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಸ್ಟಿಚ್ ಮಾಡಿಸ್ಕೊಳ್ಳಿ, ಸಕ್ಕದಾಗಿ ಮಾಡಿಕೊಡ್ತಾರೆ ಮಾತ್ರ ಸ್ಟಿಚಿಂಗು. ಸೊ ಈ ವಿಡಿಯೋ ನಿಮ್ಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.